ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಜಿ ಅಕ್ಕನ ಮೇಲೆ ಕೈ ಮಾಡಿಬಿಟ್ಲ. ರಾಜಿ ಮುಂದೆ ಸತ್ಯ ಸ್ಫೋಟ ಆಗೇ ಹೋಯ್ತು. ಸುಮನ ಸತ್ಯ ಹೇಳೇ ಬಿಟ್ಲು. ಈ ಕಡೆ ತೀರ್ಥನ ವಿರುದ್ಧ ಪಿತೂರಿ ಆಗ್ತದೆ, ತೀರ್ಥನ ಬದುಕು ಜೀವನ ಬೀದಿಗೆ ಬರ್ತದೆ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥ ಕಾಲೋನಿಲಿದ್ದಾರೆ. ಕಾಲೋನಿಗೆ ಇಲ್ಲಿ ಮಿನಿಸ್ಟರ್ ಎಲ್ಲ ರೀತಿ ಪತ್ರನ ಕಳಿಸಿ ಸಿಗ್ನೇಚರ್ ಹಾಕಿಸ್ಕೊಳ್ಳೋಕೆ ಎಲ್ಲ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ತೀರ್ಥ ಅಲ್ಲಿರೋ ಎಲ್ಲ ಜನಗಳಿಗೂ ಕೂಡ ಭರವಸೆ ಕೊಡ್ತಿದ್ದಾರೆ, ಇನ್ನು ಮುಂದೆ ಎಲ್ರಿಗೂ ಕೂಡ ಸೂರ್ ಸಿಗತ್ತೆ, ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗ್ತೀರಾ, ಗೌರ್ಮೆಂಟ್ಗೆ ನಿಮಗೆ ಮನೆಗಳನ್ನೆಲ್ಲ ತಂದು ಕೊಡುತ್ತೆ ಅಂತ. ಆದರೆ ಇಲ್ಲಿ ರಾಜಿ ಸುಮನಾನ ಪ್ರಶ್ನೆ ಮಾಡ್ತಿದ್ದಾಳೆ. ಯಾವಾಗ ರಾಜಿಗೆ ಸುಮನ ಆ ಒಂದು ಸಾಕ್ಷಿ ನಾಶ ಮಾಡಿದಾಳೆ ಅನ್ನೋ ವಿಷಯ ಸಾಧನ ಇಂದ ಗೊತ್ತಾಯ್ತು. ಸುಮನ ಮುಂದೆ ಕೇಳೋಕೆ ಮುಂದಾಗಿದ್ದಾಳೆ, ಹೇಳಕ್ಕ ನಿಜ ಹೇಳು, ನನ್ನ ತಮ್ಮ ನನ್ನ ಅಣ್ಣನ ಸಾವಿಗೆ ನನಗೂ ಕೂಡ ಏನು ಮಾಡೋ ಕೆಲಸ ಇಲ್ಲ ಅಲ್ವಾ, ನಾನೇ ವಾದ ಮಾಡ್ತೀನಿ ಹೇಳು ಅಂತಂದ್ರೆ ಯಾಕೆ ಮಾತಾಡ್ತಿದ್ಯಾ, ಅವ್ರಿಗೆ ಶಿಕ್ಷೆ ಆಗಿದೆ ಅಲ್ವಾ ಆಲ್ರೆಡಿ ಅಂತ ಸುಮ್ಮನೆ ಹೇಳಿದಕ್ಕೆ ಸುಪಾರಿ ಕೊಟ್ಟವ್ರಿಗೆ ಶಿಕ್ಷೆ ಆಗಿದ್ಯಾಕ ಅಂದಾಗ ದೇವ್ ನೋಡ್ಕೋತಾನೆ ಅಂತಾರೆ. ದೇವ್ ಯಾಕೆ ನೋಡ್ಕೋಬೇಕು, ನೀನು ನನ್ನನ್ನು ಓದಿಸಿದ್ಯಾ ಅಲ್ವಾ, ಅಲ್ಲ ಒಂದು ಲಾಯರ್ ಕಂಪ್ಲೀಟ್ ಆಗಿದೆ ಅಲ್ವಾ, ನನ್ನ ಅಣ್ಣನ ಸಾವಿಗೆ ಕಾರಣ ಆದವ್ರಿಗೆ ನಾನೇ ಶಿಕ್ಷೆ ಕೊಡಿಸ್ತೇನೆ, ನನಗೂ ಏನು ಮಾಡೋ ಕೆಲಸ ಇಲ್ವಲ್ಲ, ಲೀಗಲ್ ಅಡ್ವೈಸರಿಂದ ಕೂಡ ರಿಮೂವ್ ಆಗಿದ್ದೀನಲ್ವಾ ಅಂತ ಹೇಳ್ತಿದ್ದಾಳೆ. ಈ ಕಡೆ ಸುಮ್ಮನೆ ಬೇಡ, ನಂಗೆ ಅರ್ಥ ಆಗಲ್ಲ, ನೀನು ಸುಮ್ಮನಿರು ಅಂತ ಹೇಳ್ತಿದ್ರು ಕೂಡ ಈ ಕಡೆ ರಾಜು ಯಾಕಕ್ಕ ನಿನ್ನ ಮಾತನ್ನು ನೋಡ್ತಿದ್ರೆ ನಾನು ಅನ್ಕೊಂಡಿದ್ದು ನಿಜ ಅಂತ ಅನ್ನಿಸ್ತದೆ, ನಿಜವಾಗ್ಲೂ ನೀನು ಸಾಕ್ಷಿ ನಾಶ ಮಾಡಿದ್ಯಾ, ಫೋನನ್ನು ಆ ಸಾಕ್ಷಿ ಇದ್ದಿದ್ದ ಫೋನ್ನ ಸುಟ್ಟಾಕ್ಬಿಟ್ಯಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಲ್ಲ ಇಲ್ವಾ ಅಂತ ಕೇಳಿದಾಗ ನಿನ್ನೆ ತನಕ ನಂಬಿಕೆ ಇತ್ತು, ಆದರೆ ಇವಾಗ ನೀನು ಮೌನವಾಗಿರೋದು ನೋಡ್ತಾ ಇದ್ರೆ ಯಾಕೋ ಅನುಮಾನ ಬರ್ತದ, ನಿಜ ಹೇಳಕ್ಕ ಏನು ಮಾಡ್ದೆ ನೀನು, ಸಾಕ್ಷಿ ನಾಶ ಮಾಡಿಬಿಟ್ಟ, ಸುಪಾರಿ ಕೊಟ್ಟೋರು ಅಲ್ಲಿದ್ರಲ್ವಾ ಅಂತ ಹೇಳ್ತಿದ್ರೆ ನೀನು ಸುಮ್ಮನೆ ಬಾ ರಾಜು ಅಂತ ಬೇರೆ ಕಡೆ ಹೇಳ್ಕೊಂಡು ಬರ್ತಾರೆ. ಏನಕ್ಕ ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ ಅಂದಾಗ ನಾನು ಏನು ಮಾಡ್ತಿದ್ದೀನೋ ಅದನ್ನು ಸರಿಯಾಗಿ ಮಾಡ್ತಿದ್ದೀನಿ, ಈಗ ಅದು ಯಾವುದಕ್ಕೂ ಕೂಡ ಸಮಯ ಅಲ್ಲ ಸುಮ್ಮ ರಾಜು, ಅರ್ಥ ಮಾಡ್ಕೊ ಅಂದಾಗ ಏನು ಅರ್ಥ ಮಾಡ್ಕೋಬೇಕು, ನನಗದೆಲ್ಲ ಬೇಕಾಗಿಲ್ಲ ಹೇಳು, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಅಣ್ಣನ ಸಾವಿಗೆ ನ್ಯಾಯ ಕೊಡಿಸ್ದೆ, ನಿನ್ನ ಸ್ವಾರ್ಥಕ್ಕೋಸ್ಕರ ಅದನ್ನು ಬಳಸ್ಕೊಂಡ್ಬಿಟ್ಯ, ನಿನ್ನ ಗಂಡಂಗೆ ಅಂದರೆ ಭಾವಂಗೋಸ್ಕರ ಮಂತ್ರಿಗಿರಿ ಸಿಗಬೇಕು ಅಂತ ಅವ್ರ ಭವಿಷ್ಯಕ್ಕೋಸ್ಕರ ನೀನು ಮಂತ್ರಿ ಹೆಂಡತಿ ಆಗಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಸಾಕ್ಷಿನ ಸುಟ್ಟಾಕ್ಬಿಟ್ಯಾ, ಅದನ್ನು ಸುಟ್ಟಾಕಿದ್ರಿಂದ ನಿನ್ನ ಗಂಡಂಗೆ ಮಂತ್ರಿಗಿರಿ ಸಿಗ್ತಿತ್ತಲ್ವ ಅಂತ ಹೇಳ್ತಿದ್ದಾಳೆ ರಾಜಿ. ಈ ಕಡೆ ಏನು ಮಾತಾಡ್ತಿದ್ಯಾ, ನಾನಾ ರೀತಿ ಯೋಚನೆ ಮಾಡ್ತೀನಿ ಅಂತ ಅನ್ಕೊಂಡಿದ್ಯಾ ಅಂತ ಸುಮ್ಮನೆ ಕೇಳ್ತಿದ್ರೆ ಹೌದು ನೀನು ಅದೇ ರೀತಿ ಯೋಚನೆ ಮಾಡ್ತೀಯ ಅಂತಾನೆ ಅನ್ನಿಸ್ತದೆ. ಹೇಳು, ಸುಟ್ಟಾಕಿದ್ ನಿಜ ಅಲ್ವಾ, ಅಣ್ಣನ ಸಾವಿಗೆ ನ್ಯಾಯ ಕೊಡಿಸೋದನ್ನ ಬಿಟ್ಟು ನಿಂದನ್ ನೀನು ನೋಡ್ಕೊಂಬಿಟ್ಟಲ್ಲ, ನಿಜವಾಗ್ಲೂ ಅಣ್ಣ ಸುಟ್ಟೋದಾಗ ಸಂಕಟ ಪಡ್ತಿರ್ಲಿಲ್ಲ, ಇದೇನಾದ್ರೂ ವಿಷಯ ಗೊತ್ತಾದ್ರೆ ಅವ್ನು ಎಷ್ಟು ಸಂಕಟ ಪಡ್ತಾನೆ ಅನ್ನೋದು ನಿನಗೆ ಸುಳಿವಿದ್ಯಾ? ನಿನಗೆ ಬೇಕಾಗದೇ ಇರಬಹುದು ಅಣ್ಣನ ಸಾವಿಗೆ ನ್ಯಾಯ ಕೊಡಿಸೋದು, ಆದರೆ ನಿನಗಿಂತ ಹೆಚ್ಚಾಗಿ ನನ್ನ ಅಣ್ಣನ ಸಾವಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ನನ್ನ ಧರ್ಮ, ನನ್ಗೆ ಕೊಡಿಸ್ಲೇಬೇಕು ಅಂತ ಹೇಳ್ತಿದ್ದಾಳೆ ರಾಜಿ.
ಸತ್ಯ ಹೇಳು ಅಂತ ಕೇಳ್ತಿದ್ರೆ ಸುಮನಾ ಹೌದು ನಾನು ಸುಟ್ಟಾಕಿದ್ ನಿಜ, ಅದರಲ್ಲಿ ಸಾಕ್ಷಿ ಇತ್ತು ಅಂತ ಹೇಳ್ಬಿಡ್ತಾಳೆ. ಹಾಗಿದ್ರೆ ಸುಟ್ಟಾಕ್ಬಿಟ್ಯಾ, ಎಂಥ ಪಾಪಿ ನೀನು, ನನ್ನ ಸ್ವಾರ್ಥಕ್ಕೋಸ್ಕರ ಇಂಥ ಕೆಲಸ ಮಾಡಿಬಿಟ್ಯಾ ಅಂದಾಗ ದಯವಿಟ್ಟು ಅರ್ಥ ಮಾಡ್ಕೊ. ಅಲ್ಲಿ ಮಂತ್ರಗಿರಿಗೋಸ್ಕರ ನಾನು ಆ ರೀತಿ ಮಾಡಿದ ನಿಜ, ಆದರೆ ಅದರ ಹಿಂದೆ ಇರ್ತಕ್ಕಂಥ ಕಾರಣ ಕಾಲೋನಿ ಜನಗಳ ಬದುಕು ಬೀದಿ ಪಾಲಾಗ್ತಿತ್ತು ಅಂತ ಹೇಳಿದಾಗ ಅದೆಲ್ಲ ಬೇಕಾಗಲ್ಲ. ಒಟ್ಟಿನಲ್ಲಿ ನಿನಗೋಸ್ಕರ ನೀನು ಸುಟ್ಟಾಕ್ತೆ ಅಲ್ವಾ, ಎಂಥ ಪಾಪಿ ನೀನು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ದಯವಿಟ್ಟು ನನ್ನ ಮಾತನ್ನ ಪೂರ್ತಿಯಾಗಿ ಕೇಳು. ನಿನಗೆ ಯಾರು ಇದನ್ನೆಲ್ಲ ಹೇಳಿ ಚು ಕಿವಿ ಚುಚ್ಚಿ ಕಳಿಸಿದಾರೋ ಅವರೇ ಇದಕ್ಕೆಲ್ಲ ಕಾರಣ, ಅವರೇ ನಮ್ಮ ರಾಜೇಶನ ಸಾಯಿಸಿದ್ದು ಅಂತ ಹೇಳ್ತಿದ್ದಾಳೆ. ನಗೋಕ್ ಶುರು ಮಾಡ್ತಾಳೆ ರಾಜಿ. ಎಲ್ಲ ನೀನು ಮಾಡಿ ಸುಪಾರಿ ಕೊಟ್ಟವ್ರು ಯಾರು ಅನ್ನೋ ವಿಷಯ ಅದರಲ್ಲಿದ್ದು ಅದನ್ನು ಸುಟ್ಟಾಕಿ ಈಗ ಸಾಧನಾಕ ಬಗ್ಗೆ ಹೇಳ್ತಿದ್ಯಾ? ಸಾಧನಾಕ ಸರಿಯಾಗಿ ಹೇಳಿದ್ರು ನಿನ್ ನಿನ್ನ ಬಗ್ಗೆ, ಏನಾದರೂ ಕೇಳೋಕೆ ಹೊರಟ್ರೆ ನನ್ನ ಮೇಲೆ ಹಾಕ್ತಾಳೆ ಅಂತ ಅದೇ ರೀತಿ ಮಾಡ್ತಿದ್ಯಲ್ಲ. ಸಾಧನಾಕ ಇಂಥ ಕೆಲಸ ಮಾಡೋರಲ್ಲ, ನೀನು ಹೇಳಿದೆ ಅಂತ ನಾನು ಅನುಮಾನ ಕೂಡ ಪಡುವುದಿಲ್ಲ. ಇದಕ್ಕೆಲ್ಲ ಕಾರಣ ನೀನೇನೆ. ಸುಭಾಷ್ ನಿನ್ನ ದೇವತೆ ಅಂತ ಅನ್ಕೊಂಡಿದ್ದಾರೆ, ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ, ಇಡೀ ಮನೆಯವರು ಕೂಡ ಹಾಗೆ ಅನ್ಕೊಂಡಿದ್ದಾರೆ. ಆದರೆ ನೀನು ಎಂಥ ಸ್ವಾರ್ಥಿ ಅನ್ನೋದನ್ನ ಇಡೀ ಮನೆಯವ್ರಿಗೆ ಸಾರಿ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿ ರಾಜಿ ಮನೆಯವ್ರ ಮುಂದೆ ಈ ಒಂದು ಸತ್ಯನ ಬಿಚ್ಚಿಡೋ ಕೆಲಸಕ್ಕೆ ಮುಂದಾಗ್ತಿದ್ರೆ ಈ ಕಡೆ ಸುಮ್ಮನೆ ಏನು ಮಾಡಲಿ, ನಾನು ನನ್ನ ತಮ್ಮಂಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ವಲ್ಲ ಅನ್ನೋ ಸಂಕಟ ನನಗೆ ಎಷ್ಟಿದೆ, ಎಷ್ಟು ಅನುಭವಿಸ್ತಿದ್ದೀನಿ ಅಂತ ಗೊತ್ತು. ಇವತ್ತು ನಾನು ಎಷ್ಟು ಕಷ್ಟ ಅನುಭವಿಸ್ತಿದ್ದೀನಿ, ಆದರೆ ಅದಕ್ಕೆಲ್ಲ ಕಾರಣ ಕಾಲೋನಿ ಜನಗಳ ಬದುಕು ಬೀದಿ ಪಾಲಾಗ್ತಿತ್ತು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು ಅಂತ ತನಗೆ ತಾನೇ ಅನ್ಕೋತಿದ್ದಾಳೆ. ಬಟ್ ರಾಜಿ ತಪ್ಪು ತಿಳ್ಕೊಂಡು ಎಲ್ಲರಿಗೂ ಕೂಡ ಈ ಸುಮನ ಮುಖವಾಡನ ಕಳ್ಸಿಡ್ತೀನಿ ಅಂತ ಹೋಗಿದ್ದಾರೆ. ನಂತರ ಈ ಕಡೆ ಸಾಧನ ತನ್ನ ದೊಡ್ಡಪ್ಪಂಗೆ ಕಾಲ್ ಮಾಡ್ತಾಳೆ. ನಾನು ಅನ್ಕೊಂಡಿದ್ದೆಲ್ಲ ಆಗಬೇಕು ಅಂದರೆ ಮೊದಲು ತೀರ್ಥನ ಇದರಿಂದ ಹೊರಗಡೆ ಇರಬೇಕು. ಈ ಕಡೆ ರಾಜಿ ಮತ್ತು ಸುಮನ ನಡುವೆ ಕಿಚ್ಚು ಹಚ್ಚಾಗಿದೆ, ಎಲ್ಲ ನಾನು ಅನ್ಕೊಂಡಾಗೆ ಆಗ್ತದೆ. ಆದರೆ ಕಂಪ್ಲೀಟ್ ಆಗಬೇಕು ಅಂದರೆ ತೀರ್ಥನ ಇದರಿಂದ ದೂರ ಇಡಬೇಕು, ಅದಕ್ಕೆ ದೊಡ್ಡಪ್ಪನ ಸಹಾಯ ತಗೋಬೇಕು ಅಂದ್ಕೊಂಡಿದ್ದೆ. ದೊಡ್ಡಪ್ಪನ ಕಾಲ್ ಮಾಡಿದಾಳೆ, it mean ಶಂಕರೇಗೌಡ್ರಿಗೆ. ದೊಡ್ಡಪ್ಪ, ನಾನು ಲೈಫಲ್ಲಿ ಸೆಟಲ್ ಆಗಬೇಕು, ಈ ಮನೆಯವರು ಎಲ್ಲರೂ ಕೂಡ ಈಗ ನನ್ನ ಕೈಲಿದ್ದಾರೆ, ನಾನು ಆಡ್ದಾಗೆ ಆಡ್ತಿದ್ದಾರೆ. ಒಮ್ಮೆಲೆ ನಾನು ನನ್ನ ಗಂಡ ಮತ್ತು ಮಗು ಇಬ್ಬರು ಮೂವರು ಕೂಡ ಈ ಮನೆಯಿಂದ ಹೊರಗಡೆ ಹೋಗಿ ಆಸ್ತಿನ ಹುಡ್ಕೊಂಡು ಹೊರಗಡೆ ಸೆಟಲ್ ಆಗಬೇಕು ಅಂದ್ಕೊಂಡಿದ್ವಿ, ಅದಕ್ಕೆ ನಿಮ್ಮ ಸಹಾಯ ಬೇಕು ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾಡಬೇಕು ಹೇಳು, ಒಳ್ಳೆ ಪ್ಲ್ಯಾನೇ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ ಶಂಕರೇಗೌಡರು ಕೂಡ. ಆದರೆ ಇದಕ್ಕೆಲ್ಲ ಅಡ್ಡಿ ಬರ್ತಿರೋದು ತೀರ್ಥ. ತೀರ್ಥ ಒಬ್ಬ ಇದರಿಂದ ದೂರ ಆದರೆ ಖಂಡಿತ ನಾನು ಅಂದ್ಕೊಂಡಿರೋ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಅಂದಾಗ, ಆದರೆ ಸ್ವಲ್ಪ ಒಂದು ಪ್ರಾಜೆಕ್ಟ್ ಟೀಮ್ ಇದೆ ಅಮ್ಮ, ಅದಕ್ಕೋಸ್ಕರ ಈಗ ನಾನು ತೀರ್ಥ ವಿಷಯದಲ್ಲಿ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಆ ಒಂದು ಪ್ರಾಜೆಕ್ಟ್ ತುಂಬಾ ಕೋಟಿ ಕೋಟಿ ಬೆಲೆ ಬಾಳತ್ತೆ, ಅದನ್ನು ಕೈ ಬಿಡೋಕ್ಕಾಗೋದಿಲ್ಲ. ಒಮ್ಮೆಲೆ ಆ ಪ್ರಾಜೆಕ್ಟ್ ಕಂಪ್ಲೀಟ್ ಆಗ್ತಿದ್ದಾಗೆ ಖಂಡಿತ ನೀನೇ ಹೇಳೋ ಕೆಲಸ ಮಾಡ್ತೀನಿ ಅಂದಾಗ ಓಕೆ ದೊಡ್ಡಪ್ಪ, ಅಲ್ಲಿ ತನಕ ನಾನು ಇದನ್ನು ಹೋಲ್ಡಲ್ಲಿ ಇಟ್ಟಿರ್ತೀನಿ, ನೀವು ಏನು ಪ್ರಾಜೆಕ್ಟ್ನ ಕಲ್ ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ರು ಅದನ್ನು ಕಂಪ್ಲೀಟ್ ಮಾಡಿ, ಆಲ್ the best ಅಂತ ಹೇಳ್ತಾರೆ. ನಂತರ ಇದೆಲ್ಲ ಆಯ್ತಾ ಆಗ್ತಿದ್ರೆ ಆ ಕಡೆ ಶಂಕರೇಗೌಡರು ಒಂದು ಎರಡು ರೀತಿಯ ಪತ್ರನ ರೆಡಿ ಮಾಡಿಸಿ ಮ್ಯಾನೇಜರ್ ಕೈಲಿ ತೀರ್ಥಗೆ ಕೊಟ್ಟು ಸಿಗ್ನೇಚರ್ ಮಾಡಿಸೋದಕ್ಕೆ ಕಳಿಸ್ತಾರೆ. ಅಲ್ಲಿ ತೀರ್ಥಗೆ ಬಂದಿದ್ದ ಮ್ಯಾನೇಜರ್ ಶಂಕರೇಗೌಡರು ಈ ಪತ್ರನ ಕಳಿಸಿದ್ದಾರೆ, ಓದ್ಬಿಟ್ಟು ಎಲ್ಲರ ಕೈಲಿ ಸಿಗ್ನೇಚರ್ ಮಾಡಿಸ್ಬೇಕಂತೆ ಅಂತ ಹೇಳಿದಾಗ ತೀರ್ಥ ಅದನ್ನೆಲ್ಲ ಪತ್ರನ ಓದಿ ಇದರಲ್ಲಿ ನಿಮಗೆ ಸೂರಿಲ್ಲ, ಜೊತೆಗೆ ಇರ್ತಕ್ಕಂಥ ಸೂರು ಕೂಡ ಆಲ್ರೆಡಿ ಹಳೇದಾಗಿದೆ, ತುಂಬಾ ಗೋಡೆ ಎಲ್ಲ ಕುಸಿತಿದೆ ಅಂತ ಶಿಥಿಲವಾಗ್ತಿದೆ ಅಂತೆಲ್ಲ ಬರ್ತಿದ್ದಾರೆ. ಹಾಗಾಗಿ ನಿಮಗೆ ಅಪಾರ್ಟ್ಮೆಂಟಲ್ಲಿ ಮನೆ ಕೊಡೋದಾಗಿ ಹೇಳಿದ್ದಾರೆ, ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆ ಅಂತ ಹೇಳಿ ಈ ಒಂದು ಪತ್ರಕ್ಕೆ ಸಹಿ ಹಾಕಬೇಕು. ನಿಮಗೆ ಯಾರ್ಯಾರಿಗೆ ಇಷ್ಟ ಇದೆಯೋ ಎಲ್ಲರೂ ಕೂಡ ಬಂದು ಈ ಪತ್ರಕ್ಕೆ ಸಿಗ್ನೇಚರ್ ಮಾಡಿ ಅಂತ ಹೇಳಿದಾಗ ಈ ಕಡೆ ಯಾರ್ಯಾರು ಒಪ್ಕೋತೀರಾ, ನಮ್ಮ ತೀರ್ಥ ಸಾಹೇಬರು ಹೇಳಿದ್ಮೇಲೆ ಇನ್ನೇನು ಅಂದಾಗ ಎಲ್ಲರೂ ಕೂಡ ಒಪ್ಕೋತಾರೆ, ನಮಗೆ ಒಪ್ಪಿಗೆ ಇದೆ ಅಂತ ಹೇಳಿ ನಂತರ ರಾಜಣ್ಣನ ಮುಖಾಂತರ ಅವರೇ ಮೊದಲು ಬಂದು ಸಿಗ್ನೇಚರ್ ಹಾಕಿ ಎಲ್ಲರೂ ಕೂಡ ಸಿಗ್ನೇಚರ್ ಹಾಕ್ತಾರೆ. ಅಷ್ಟರಲ್ಲಿ ಶಂಕರೇಗೌಡ್ರಿಗೆ ಆ ಮ್ಯಾನೇಜರ್ ಕಾಲ್ ಮಾಡಿದೆ, ನೀವು ಹೇಳಿದಾಗ ಆ ಪತ್ರಕ್ಕೆಲ್ಲ ಸಿಗ್ನೇಚರ್ ಹಾಕಿಸ್ತಿದ್ದೀನಿ, ಹಾಕಿಸ್ತಿದ್ದಾರೆ ತೀರ್ಥ ಅಂತ ಹೇಳಿದಾಗ ಸರಿ ನಾನು ಫೋನ್ ಮಾಡಿದ್ದೀನಿ ಅಂತ ಹೇಳಿ ಅವನಿಗೆ ಫೋನ್ ಕೊಡು ಅಂತ ಹೇಳ್ತಾರೆ. ನಂತರ ಸಾಹೇಬ್ರು ಕಾಲ್ ಮಾಡಿದ್ದಾರೆ ಅಂತ ಹೇಳಿ ತೀರ್ಥಾಗೆ ಫೋನ್ ಕೊಡ್ತಾರೆ ಮ್ಯಾನೇಜರ್. ನಂತರ ಅವರ ಬೇರೆ ಪ್ಲಾನಲ್ಲಿ ವರ್ಕೌಟ್ ಆಗ್ತದೆ. ಇಲ್ಲಿ ತೀರ್ಥಾಗೆ ಶಂಕರೇಗೌಡರು ಇಡೀ ಇಲ್ದೇ ಇರ್ತಕ್ಕಂಥ ಎಲ್ಲ ರೀತಿಯ ಆಸೆನ ತೋರಿಸ್ತಿದ್ದಾರೆ. ಇಲ್ಲಿ ಅಪಾರ್ಟ್ಮೆಂಟ್ ಬರುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ, ನಿನ್ನ ಜನಗಳಿಗೆ ಸಹಾಯ ಆಗುತ್ತೆ, ಕಾಲೋನಿ ಮುಖಾಂತರನೇ ಈ ರೀತಿ ಎಲ್ಲ ಮಾಡೋಕೆ ಹೊರಟಿದ್ದೀವಿ, ಆದಷ್ಟು ಬೇಗ ಮನೆ ಸಿಗುತ್ತೆ ಅಂತ ಎಲ್ಲ ಹೇಳಿ ಮಾತಾಡ್ಸ್ಕೊಂಡು ಎಂಗೇಜ್ ಮಾಡಿದರೆ ಆ ಕಡೆ ಮ್ಯಾನೇಜರ್ ಹೋಗಿದ್ದೆ. ಒಂದಷ್ಟು ಗುಂಪುಗಳು ಒಂದೊಂದು ಕಡೆ ಇರುತ್ತೆ, ಎಲ್ಲರ ಹತ್ರ ಹೋಗಿ ತೀರ್ಥ ಈ ಪತ್ರಕ್ಕೂ ಸಿಗ್ನೇಚರ್ ಹಾಕಿದ್ದಾರೆ, ಹಾಕಬೇಕು ಅಂತ ಹೇಳಿದ್ದಾರೆ, ಹಾಕ್ಬಿಡಿ ಅಂತ ಹೇಳಿ ಅಯ್ಯೋ ನಮ್ಮ ಸಾಹೇಬ್ರೆ ಹೇಳಿದ್ಮೇಲೆ ಹಾಕ್ತೀವಿ ಅಂತ ಎಲ್ಲರೂ ಕೂಡ ಇನ್ನೊಂದು ಸಾಹೇ ಪೇಪರ್ಗೆ ಸಿಗ್ನೇಚರ್ ಹಾಕ್ತಿದ್ದಾರೆ. ಬೇರೆ ಪೇಪರ್ಗೂ ಕೂಡ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾಗಿದೆ. ನಂತರ ಇಲ್ಲಿ ಆ ಮ್ಯಾನೇಜರ್ ಆ ಒಂದು ಪತ್ರನ ತಗೊಂಡು ಬಂದಿದ್ದೆ ಶಂಕರೇಗೌಡ್ರ ಹತ್ರ ಕೊಡ್ತಾರೆ. ಮುಗೀತು, ಇನ್ನು ನಮ್ಮ ಪ್ಲಾನ್ ವರ್ಕೌಟ್ ಆಯಿತು, ಇನ್ನು ತೀರ್ಥ ಬಲಿಪಶು ಆಗೋದು ಒಂದೇ ಬಾಕಿ ಅಂತ ಅನ್ಕೋತಿದ್ದಾರೆ. ಆದರೆ ತೀರ್ಥಗೆ ಗೊತ್ತಿಲ್ಲ ಈ ಪತ್ರಕ್ಕೂ ಕೂಡ ಸಹಿ ಹಾಕಿಸ್ಕೊಂಡಿದ್ದಾರೆ ಅಂತ. ಆದರೆ ಜನಗಳು ಅನ್ಕೊಂಡಿರುವುದು ತೀರ್ಥನೇ ಈ ಪತ್ರಕ್ಕೆಲ್ಲ ಸಹಿ ಹಾಕಿಸ್ಕೊಂಡಿರುವುದು ಅಂತ. ಮೇಲ್ನೋಟಕ್ಕೆ ಅದೇ ಅನ್ನಿಸ್ತಿದ್ರು. ಬಟ್ ತೀರ್ಥ ಎಂದೂ ಕೂಡ ಜನಗಳಿಗೆ ಮೋಸ ಮಾಡಬೇಕು ಅಂತ ಅನ್ಕೊಂಡಿಲ್ಲ. ಆದರೆ ಅವನ ಬೆನ್ನಿಂದನೇ ಇಂಥ ಒಂದು ಕೆಟ್ಟ ಕೆಲಸ ಆಗ್ತದ. ನಂತರ ಪ್ರಾಜೆಕ್ಟ್ ಅವ್ರ ಹತ್ರ ಮಾತಾಡಿದೆ, ಯಾವುದೇ ಕಾರಣಕ್ಕೂ ಯಾರು ಕೂಡ ಇಂಟರ್ಫಿಯರ್ ಆಗಲ್ಲ ಆಗಲ್ಲ ಸರ್ಕಾರ ಕೂಡ ಇದ್ರಲ್ಲಿ ಆಗಿದೆ ಅಂತ ಅವ್ರಿಗೆ ಗೊತ್ತಾಗಲ್ಲ, ಏನೇ ಬಂದರೂ ತೀರ್ಥಾಗ ಹೋಗುತ್ತೆ ಈ ಆಪಾದ್ಯ ಅಂತ ಹೇಳ್ತಿದ್ದಾರೆ. ಫೈನಲಿ ತೀರ್ಥ ಬದುಕು ಅಲ್ಲೋಲ.